Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಒಂದು ವಾರ ಆಯಿತು ವೀಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ನಾವು ಊರಿಗೆ ಹೋಗ್ಬಿಟ್ಟಿದ್ದು. ಆ ವಿಡಿಯೋನೇ ಈಗ ಶೇರ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಜೊತೆ. ಹೋಗ್ಬೇಕಾದ್ರೆ ಯಾವ ರೀತಿ ಇತ್ತು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬೆಳಗ್ಗೆ ಒಂದು ನಾಲ್ಕೂವರೆಗೆ ಎದ್ಬಿಟ್ಟಿದ್ದು. ಎದ್ದು ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗೋದಾ ಅಂತ ಹೋಗ್ತಾ ಇದ್ದೀವಿ. ಆಟೋ ಸಿಕ್ಕಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ದೂರ ನಡ್ಕೊಂಡು ಬಂದು ಒಂದು ಆಟೋ ಹಿಡ್ದು, ಇವ್ರು ಬಂದ್ಬಿಟ್ಟು ಈ ಆಟೋ ಓಡಿಸ್ತಾ ಇದ್ದಾರಲ್ಲ ಅಂಕಲು, ಅವರು ಹತ್ಕೊಳ್ಳಿ ಅಂತ ಅಂದ್ಬಿಟ್ರು. ದುಡ್ಡು ಮಾತಾಡ್ಬಿಟ್ಟು ಮುನ್ನೂರು ರೂಪಾಯಿ ಅಂತ ಓಕೆ ಅಂತ ಹೇಳಿ ಹತ್ತಿಸ್ಕೊಬಿಟ್ಟು ರೋಡೆಲ್ಲ ಒಬ್ರೊಬ್ಬರೇ ಮಾತಾಡ್ಕೊತಾ ಇದ್ರು. ನಾನು ನಮ್ಮ ಯಜಮಾನ್ರ ಹತ್ರ ಹೇಳ್ತಾ ಇದ್ದೆ, ಇಷ್ಟು ಬೆಳಗ್ಗೆ ಹೊತ್ತು ಇವ್ರು ಆಟೋದಲ್ಲಿ ಹೋಗೋಕ್ಕೆ ಭಯ ಆಗ್ತೈತೆ ಅಂತ ನಮ್ಮ ಯಜಮಾನ್ರ ಹತ್ರ ಹೇಳ್ತಾ ಇದ್ದೆ. ಇದಾದಮೇಲೆ ಅವರು ಸ್ವಲ್ಪ ದೂರ ಗಾಡಿ ಓಡಿಸ್ಕೊಂಡು ಹೋಗ್ತಾಯಿದ್ರು. ದಿಢೀರಂತ ಒಂದು ಕಡೆ ನಿಲ್ಲಿಸ್ಬಿಟ್ಟು ಇನ್ನೊಂದು ಆಟೋ ಹತ್ರ ನಮ್ಮನ್ನೇ ಕೇಳಲಿಲ್ಲ, ಸ್ಯಾಟ್ಲೈಟಲ್ಲಿ ಬಿಟ್ಬಿಡಿ ಅಂತ ಅವ್ರಿಗೆ ದುಡ್ಡು ಮಾತಾಡಿ ನಮ್ಮನ್ನು ಅಲ್ಲಿ ಇಳಿಸ್ಬಿಟ್ಟು ಅವ್ರು ಬೇರೆ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ರು. ಆಮೇಲೆ ಆ ಆಟೋದವರೇ ಕರ್ಕೊಂಡು ಬಂದು ಸ್ಯಾಟ್ಲೈಟಲ್ಲಿ ಬಿಟ್ಟರು. ಈಗ ಬೆಳಿಗ್ಗೆ ಬಂದಿರೋದ್ರಿಂದ ಐದು ಐದು ಕಾಲಲ್ಲಿ ಯಾರೂ ಇರಲಿಲ್ಲ ಅಷ್ಟು ಬಸ್ಸಲ್ಲಿ ಇನ್ನೂ. ಆಮೇಲೆ ಫುಲ್ಲು ರಶ್ ಆದರು. ಅದುವರೆಗೂ ನಾವು ಕೂತಿದ್ದ ಸುಮ್ಮನೆ. ಈ ಪ್ಲ್ಯಾನ್ ಬಂದು ಊರಿಗೆ ಹೋಗೋ ಪ್ಲ್ಯಾನ್ ಬಂದು ತುಂಬ ದಿನದಿಂದ ಮಾಡ್ತಾಯಿದ್ದೋ, ಹೋಗೋಕ್ಕಾಗ್ತಾ ಇರಲಿಲ್ಲ. ಲಾಸ್ಟ್ ಟೈಮು ಗೃಹ ಪ್ರವೇಶಕ್ಕೆ ಹೋದಾಗ ಒಂದೆರಡು ದಿನ ಇದ್ಬಿಟ್ಟು ಬಂದ್ಬಿಟ್ಟಿದ್ದೆ. ಆಗ ಏನೋ ಒಂಥರ ಮನಸ್ಸು ಬೇಜಾರಾಗಿತ್ತು, ಇನ್ನೊಂದು ಸ್ವಲ್ಪ ದಿನ ಇರಬೇಕಾಗಿತ್ತು ಅಂತ. ಮಕ್ಕಳು ಬೇರೆ ಮನೇಲೇ ಇದ್ದರು ಆಡಿಕೊಂಡು. ಇನ್ನೂ ಎರಡು ತಿಂಗಳು ಲೀವ್ ಇತ್ತು. ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರೆ ಇಷ್ಟೊಂದು ದಿನ ಲೀವ್ ಸಿಗೋದಿಲ್ಲ, ಒಂದಿನ ಎರಡು ದಿನ ಸಿಗುತ್ತೆ ಅಷ್ಟೇ. ಈ ಥರ ಹಾಲಿಡೇಸಲ್ಲಿ ಇರ್ಬೋದಿತ್ತಲ್ಲ, ಈಗ ಇಲ್ಲಿದ್ದರೂ ಕರ್ಕೊಂಡೋಗಿ ಎಲ್ಲಾದರೂ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಯಜಮಾನ್ರು ಇರಬೇಕಾಗ ಕರ್ಕೊಂಡೋಗೋಕ್ಕೆ, ಅದರಿಂದ ಲೀವ್ ಇರಲ್ಲ ಆಫೀಸ್ಗೆ ಬೇರೆ ಅಂದ್ಬಿಟ್ಟು, ಸರಿ ಅಲ್ಲಿದ್ದರಾದರೂ ಮಕ್ಕಳ ಜೊತೆ ಆಡ್ತಾ ಇರ್ತಾರೆ ಅಂದ್ಬಿಟ್ಟು ಸರಿ ಅಲ್ಲಿ ಕರ್ಕೊಂಡೋಗೋದ ಅಂತ ಕರ್ಕೊಂಡೋದೆ. ಬೆಳಗ್ಗೆ ಎಂಟೂವರೆಗೆ ಹೋಗಿ ಸೇರಿಬಿಟ್ಟಿದ್ದು. ಅದಾದಮೇಲೆ ನಾಷ್ಟ ಮಾಡಿಬಿಟ್ಟು ಆಚೆ ಕೂತಿದ್ದೆ ನಾನು. ಈ ನೋಡಿ ನಮ್ಮ ಮನೆ ಮುಂದೆ ಎಲ್ಲ ಈ ಥರ ಇದೆ. ಈಗ ಫುಲ್ ಚೇಂಜ್ ಆಗಿಬಿಟ್ಟಿತ್ತು ಮನೆ ಮುಂದೆ ಎಲ್ಲ. ಮೊದಲು ಗುಡಿಸ್ಲು ಆ ಥರ ಇತ್ತು. ದೇವಸ್ಥಾನ ಇದೆಯಲ್ಲ, ಅದು ಬಂದು ಓಪನ್ನು ಇತ್ತು, ಅದು ಹೊಸ್ದಾಗಿ ಕಟ್ಬಿಟ್ಟಿದ್ದಾರೆ ಈಗ. ನಮ್ಮ ಮನೆ ಮುಂದೆ ಇರೋ ರೋಡ್ ಬಂದು ಮೇಯ್ನ್ ರೋಡು. ಬಸ್ ಸ್ಟ್ಯಾಂಡ್ ಕೂಡ ತುಂಬ ಹತ್ರ. ಈ ಟರ್ನ್ ಮಾಡಿದ ತಕ್ಷಣ ಅಲ್ಲೇ ಸಿಗುತ್ತೆ. ಮೈಸೂರಲ್ಲಿ ಬಿಡಿ ಎಲ್ಲ ಹತ್ತತ್ರನೇ ಇರೋದು. ಬೆಂಗಳೂರಲ್ಲೇ ಒಂದೊಂದು ಕಿಲೋಮೀಟ್ರ್ ಹೋಗಬೇಕು, ಒಂದೊಂದು ಪ್ಲೇಸ್ಗೆ ಹೋಗಬೇಕು ಅಂದ್ರೂ ನಮಗಿಲ್ಲಿ ಎಲ್ಲ ಹತ್ರ ಹತ್ರನೇ ಇರೋದು. ನಮ್ಮ ತಾಯಿ ಮನೆ ಬಂದು ಸ್ವಂತ ಮನೆ. ನಾವು ಚಿಕ್ಕವರಿದ್ದಾಗಿಂದಲೂ ಇಲ್ಲೇ ಬೆಳೆದಿರೋದು ನಾವು ಈ ಮನೇಲೇ. ಇಲ್ಲಿ ಬಂದರೆ ನಮಗೆ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು, ಕಾಲೇಜ್ಗೆ ಹೋಗ್ತಾ ಇದ್ದಿದ್ದು, ಹಾಗೆಯೇ ಕೆಲ್ಸಕ್ಕೆ ಕೂಡ ಹೋಗ್ತಾ ಇದ್ದೆ. ಅದೆಲ್ಲ ಇಲ್ಲಿ ನೆನಪು ಬರುತ್ತೆ ನನಗೆ.
ಆಮೇಲೆ ನಮ್ಮ ಸ್ಕೂಲ್ ಓದಿರೋ ಸ್ಕೂಲ್ನೆಲ್ಲ ತೋರಿಸ್ತಾ ಇದ್ದೆ ಮಕ್ಕಳಿಗೆ, ಎಲ್ಲೆಲ್ಲಿ ಅಂಗಡಿಗೆ ಹೋಗ್ತಾಯಿದ್ದೋ, ಎಲ್ಲೆಲ್ಲಿ ಫ್ರೆಂಡ್ಸ್ಗಳವ್ರೆ, ಇದನ್ನೆಲ್ಲ ತೋರಿಸ್ತಾ ಇದ್ದೆ. ಹಂಗೇನೆ ಮನೇಲೆ ಕೂಡ ಇರ್ತಾ ಇರಲಿಲ್ಲ ನಾವು, ಆಚೆನೇ ಸುಮಾರು ಹೊತ್ತು ಆಡೋದು ನಾವು ಎಲ್ಲ. ಮ ನಮ್ಮ ತಾಯಿ ಹೇಳೋರು, ಆಡೋಕ್ಕೆ ಹೋಗಬೇಕು ಅಂದರೆ ಅಡುಗೆಗೆ ಬೇಕಾಗಿರೋ ಸಾಮಾನೆಲ್ಲ ತಂದ್ಕೊಟ್ಬಿಟ್ಟು ಆಮೇಲೆ ಹೋಗಿ ಆಡ್ಕೊಳ್ಳಿ, ಹೋಗ್ಬಿಡ್ತೀರಾ ಆಮೇಲೆ ಕರೆಕ್ಟಾಗಿ ಊಟದ ಟೈಮ್ಗೆ ಬರ್ತೀರಾ, ಏನು ಅಂಗಡಿ ಸಾಮಾನೇ ತಂದ್ಕೊಡಲ್ಲ ಅಂತ ಹೇಳೋರು. ಅದಕ್ಕೆ ನಾವು ತಂದ್ಕೊಟ್ಬಿಟ್ಟು ಇಲ್ಲಿ ರೋಡಲ್ಲೇ ಜಾಸ್ತಿ ಆಡೋದು. ಆಮೇಲೆ ಪಕ್ಕದ ಬೀದಿಲಿ ಆ ಬೀದಿಲೆಲ್ಲ ಹೋಗಿ ಆಡ್ತಾ ಇರೋವು. ಇಲ್ಲಿ ಬಂದರೆ ನನಗೆ ಅದೇ ನೆನಪು ಬರುತ್ತೆ, ಇಲ್ಲೆಲ್ಲ ಆಡ್ತಾ ಇದ್ವಲ್ಲ ಅಂತ ಇಲ್ಲಿ ಕೂತ್ಕೊಂಡು ಅದನ್ನೇ ನೋಡ್ತಾ ಇದ್ದೆ. ಅಂದರೆ ಮನೆಗಳೆಲ್ಲ ಸ್ವಲ್ಪ ಚೇಂಜ್ ಮಾಡವ್ರೆ, ಅಂದರೆ ಬೇರೆ ಬೇರೆ ಬಿಲ್ಡಿಂಗ್ ಥರ ಕಟ್ಬಿಟ್ಟವ್ರೆ ಈಗ.
ಅಯ್ಯೋ
இதுங்க ஆடின்னுக்குதுங்க, அதுங்களும் ஆடின்னுக்குதுங்க பாரு.
ಅಯ್ಯೋ ನಾಡಿ ಔಟ್.
ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಒಬ್ರೊಬ್ಬರು ಸಬ್ಸ್ಕ್ರೈಬರ್ ಕೂಡ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ, ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಎನ್ಕರೇಜ್ ಮಾಡಿ ಪ್ಲೀಸ್. ಮಕ್ಕಳು ಇಬ್ಬರು ಆಡ್ಕೋತಾ ಇದ್ರು, ನಮ್ಮ ತಂಗಿ ಮಗಳು ಅವಳ ಜೊತೆನೇ ಆಡ್ಕೋತಾ ಇದ್ಲು. ಹಾಗೇನೆ ನೋಡಿ, ಚಿಕ್ಕ ಹುಡುಗಿ ಬಂದ್ಬಿಟ್ಟು ಈ ಥರ ಉಯ್ಯಾಲೆ ಆಡ್ತಾ ಇದ್ದಾಳಲ್ಲ ಈ ಬೇರುಗಳಲ್ಲಿ, ಈ ರೀತಿಯೇ ನಾವೆಲ್ಲ ಆಡ್ತಾ ಇದ್ದೋ ಮೊದಲು. ಬೆಳಗ್ಗೆ ಆದರೆ ಸಾಕು, ಎರಡು ದಾರ ಕಟ್ಬಿಡೋದು, ಅದರಲ್ಲಿ ಒಂದು ದಿಂಬು ಹಾಕ್ಕೊಂಡು ಆ ದಾರದಲ್ಲಿ ಈ ಥರನೇ ಆಡಿ ಆಡಿ ಕೆಳಗಡೆ ಎಷ್ಟು ಸರಿ ಬಿದ್ದಿದ್ದೀವೋ ಗೊತ್ತಿಲ್ಲ. ಆ ಚಿಕ್ಕ ಹುಡುಗಿ ಆಡೋದು ನೋಡ್ಬಿಟ್ಟು ನಾವು ಆಡೋದನ್ನೇ ನೆನಪಾಯಿತು ಫ್ರೆಂಡ್ಸ್. ಹಾಗೇನೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.